Hi, hello, ನಮಸ್ತೆ, welcome back to my YouTube channel. ನಾನು Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಗೋಕರ್ಣ ಟೆಂಪಲ್ಗೆ ಹೋಗಿರುವಂಥದ್ದು ತಿಳಿಸಿದ್ದೆ. ಅದರ ಕಂಟಿನ್ಯೂಷನ್ ವ್ಲಾಗ್ ಇದು ಆ್ಯಂಡ್ ಟ್ರಿಪ್ನ ಲಾಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳೋದಾದರೆ, ಉತ್ತರ ಕನ್ನಡ ಅಂದರೆ ತುಂಬ ವಿಚಾರಕ್ಕೆ ಫೇಮಸ್. ಜಾಸ್ತಿ ಯಾವುದಕ್ಕೆ ಫೇಮಸ್ ಮತ್ತು ಸ್ಪೆಷಲ್ ಅಂತಂದರೆ ಜೋಗ ಜಲಪಾತ. ಸೊ ನಾವು ಅಲ್ಲಿಗೆ ಬಂದಿದ್ದೀವಿ. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿದರೆ ಗೊತ್ತಿರುತ್ತೆ ನಿಮಗೆ. ಲೈಫಲ್ಲಿ ಒಂದು ಸಲ ಆದರೂ ಜೋಗದ ಗುಂಡಿ ನೋಡಬೇಕು ಅಂತಾರೆ. ಬಟ್ ನಾನು ತುಂಬ ಸಲ ನೋಡಿದ್ದೀನಿ. ಬಟ್ ಇವಾಗ ಮತ್ತೊಮ್ಮೆ ನೋಡುವ ಅಂತ ಹೇಳಿ ಬಂದಿದ್ದೀವಿ. ಟಿಕೆಟ್ ಇಲ್ಲಿ 120 ಇರುತ್ತೆ ಅಷ್ಟೇ. ಲಾಸ್ಟ್ ಟೈಮ್ ನಾನು ಬಂದಿದ್ದಾಗ ಇದೆಲ್ಲ ಇರಲಿಲ್ಲ. ಇವಾಗ ಹೋಟೆಲ್ ಎಲ್ಲ ಆಗಿದೆ. ಇನ್ನೂ ಸ್ವಲ್ಪ ಸ್ವಲ್ಪ ಕಾಮಗಾರಿ ನಡೀತಾನೇ ಇದೆ, ಕಂಪ್ಲೀಟ್ ಆಗಿಲ್ಲ ಅದೆಲ್ಲ. ಒಂದು ಬೇಜಾರೇನಂತಂದರೆ, ಮುಂಚೆ ನಾವು ಸ್ಕೂಲು ಮತ್ತು ಕಾಲೇಜಿಂದ ಬರಬೇಕಾದ್ರೆ ಕೆಳಗಡೆ ಎಲ್ಲ ಬಿಡ್ತಾ ಇದ್ರು, ಹತ್ರದಿಂದನೇ ನೋಡ್ಬೋದಿತ್ತು. ಬಟ್ ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಅಥವಾ ಏನೋ ಗೊತ್ತಿಲ್ಲ, ಬಿಡ್ತಾ ಇಲ್ಲ. ಆ ಮೇಲ್ಗಡೆ ನಿಂತು ನೋಡಬೇಕು. ಅದು ಸ್ವಲ್ಪ ಬೇಜಾರಾಯಿತು. ಬಟ್ it's okay, ಬೇಸಿಗೆ ಆದರೂ ಪರವಾಗಿಲ್ಲ, ಸ್ವಲ್ಪ ನೀರು ಚೆನ್ನಾಗೇ ಇತ್ತು. ಸೊ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಹಾಲಿಡೇ ಇರೋದ್ರಿಂದ ಸುಮಾರು ಜನನೇ ಇದ್ದರು. ಎಲ್ಲರೂ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ರು. ಹೋಗೋರು ಹೋಗ್ತಿದ್ರು, ಬರೋರು ಬರ್ತಾ ಇದ್ರು. ಸ್ವಲ್ಪ ಜಾಸ್ತಿ ಜನನೇ ಇದ್ರು ಅಂತ ಹೇಳ್ಬೋದು. ನಾವು ಕೂಡ ನೋಡಿಕೊಂಡು ಒಂದಷ್ಟು ಫೋಟೋ ಕೂಡ ತಗೊಂಡ್ವಿ. ಅಲ್ಲೇ ಬೇಕಾದ್ರೂ ಫೋಟೋ ತೆಗೆಯೋರು ಇರ್ತಾರೆ, ಅವ್ರ ಹತ್ರ ಕೂಡ ನಾವು ಬೇಕಿದ್ರೆ ತೆಗೆಸ್ಕೋಬೋದು. ನಾವು ಬಂದಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲಿತ್ತು, ನಿಲ್ಲೋದಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಓಕೆ, ಬರೋದು ಬಂದಿದ್ದೀವಿ ಅಂತ ಹೇಳಿ ನೋಡಿಕೊಂಡು ಬಂದ್ವಿ. ನಾವು ಜೋಗ್ ಫಾಲ್ಸ್ ಎಲ್ಲ ನೋಡಿಕೊಂಡು ಹಾಗೆ ಊಟ ಟೈಮ್ ಆಗಿತ್ತು ಅಂತ ಹೇಳಿ ಊಟ ಎಲ್ಲ ಮಾಡಿಕೊಂಡು ಇವಾಗ ಇಲ್ಲಿಗೆ ಬರ್ತಾ ಇದ್ದೀವಿ ಸಿಗಂದೂರ್ಗೆ ಹೋಗೋದಕ್ಕೆ ಅಂತ ಹೇಳಿ. ಇಲ್ಲಿ ನೀರು ದಾಟಿ ಹೋಗಬೇಕು. ಈ ಎರಡು ರೂಟ್ ಇದೆ. ಇಲ್ಲಿ ನಾವು ಈ ರೂಟನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಯಾಕಂದರೆ ನಾವು ಕೊಲ್ಲೂರನ್ನ ಆಲ್ರೆಡಿ ನೋಡಿರೋದ್ರಿಂದ ಬೇಡ ಅಂತ ಹೇಳಿ ಸ್ಕಿಪ್ ಮಾಡಿಕೊಂಡು ನಾವು ಈ ರೂಟಲ್ಲಿ ಬಂದಿದ್ದೀವಿ.
ಈ ಕಡೆಯಿಂದ ದಾಟಿ ಆ ಕಡೆಗೆ ಹೋಗಬೇಕು. ಸೊ ಹಾಗಾಗಿ ಲಾಂಜಲ್ಲಿ ಹೋಗ್ತಾ ಇದ್ದೀವಿ.
ಟೆಂಪಲ್ಲು 4 ಓ ಕ್ಲಾಕ್ ಓಪನ್ ಆಗುತ್ತಂತೆ. ಇವಾಗ 3:45 ಆಗಿದೆ. ಹೋಗೋಷ್ಟ್ರಲ್ಲಿ ಸರಿ ಹೋಗುತ್ತೆ.
ಈ ಥರ ನೀರನ್ನು ದಾಟಿ ನಾವು ಹೋಗಬೇಕು. ಲಾಂಜಲ್ಲಿ ಹೋಗ್ತಾ ಇದ್ದೀವಿ. ಈ ಒಂದು ರೂಟನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಈ ಥರ ರೂಟಲ್ಲಿ ಬಂದಾಗ ನಮಗೆ ಸಿಗಂದೂರ್ಗೆ ಹೋಗೋದಕ್ಕೆ ಒಂದು 40 ಕಿಲೋಮೀಟರ್ ಅಷ್ಟೇ ಅಂತೆ. ನಮ್ಗೆ ಇನ್ನೂ 40 ಕಿಲೋಮೀಟರ್ ಸೇವ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಈ ಒಂದು ರೂಟನ್ನು ಚಾಯ್ಸ್ ಮಾಡಿಕೊಂಡು ಬಂದ್ವಿ. ಇವಾಗ ನಮ್ಮ TTನ ನಾವು ಅಲ್ಲಿ ನಿಲ್ಲಿಸಿ ಪಾರ್ಕ್ ಮಾಡಿ ಬಂದುಬಿಟ್ವಿ. ಗೊತ್ತಾಗಲಿಲ್ಲ ನಮಗೆ. ಅದನ್ನು ಕೂಡ ನಾವು ಇಲ್ಲಿ ತೊಗೊಂಡು ಹೋಗ್ಬೋದಿತ್ತು, ಲಾಂಜಲ್ಲಿ ತೊಗೊಂಡು ಹೋಗ್ಬೋದಿತ್ತಂತೆ. ಬಟ್ ನಾವು ಗೊತ್ತಾಗ್ದೇ ಬಂದುಬಿಟ್ವಿ. ಒಂದಷ್ಟು ಒಂದು ಹಾಫ್ ಕಿಲೋಮೀಟರ್ ಅಷ್ಟೇ ಬಂದು ಇಲ್ಲಿ ನೋಡಿದ್ವಿ. ಆಮೇಲೆ ಗೊತ್ತಾಯಿತು ಇಲ್ಲಿ ಕಾರು, ಬೈಕು ಎಲ್ಲನೂ ಕೂಡ ಇಲ್ಲಿ ನಾವು ತಗೊಂಡು ಹೋಗ್ಬೋದು ನಾವೇನೆ ಇಲ್ಲೇನೆ. ಬಟ್ ಬಂದಮೇಲೆ ಅನ್ನಿಸ್ತು ನಮಗೆ, ಬಟ್ it's okay ಅಂತ ಹೇಳಿ ಹೋದ್ವಿ. ಇಲ್ಲಿ ಒಂದು 30 ಅಥವಾ ಒಂದು 50 ಆ ಥರ ಚಾರ್ಜ್ ಮಾಡ್ತಾರೆ ಅನಿಸುತ್ತೆ ಒಬ್ಬರಿಗೆ. ಇಲ್ಲಿ ಒಂದು 20 ಮಿನಿಟ್ಸ್ ಅಷ್ಟೇ. ಈ ಕಡೆಯಿಂದ ಆ ಕಡೆಗೆ ದಾಟಿ ಹೋದರೆ ಅಲ್ಲಿಂದ ನಮಗೆ ಅಲ್ಲಿ ವೆಹಿಕಲ್ಸು ತುಂಬ ಇರ್ತವೆ. ಕಾರಾಗಿರ್ಬೋದು, ಟ್ಯಾಕ್ಸಿಗಳಾಗಿರ್ಬೋದು, ಜೀಪ್ಗಳಾಗಿರ್ಬೋದು, TTಗಳಾಗಿರ್ಬೋದು. ನಾವು ಎಷ್ಟು ಜನ ಇದ್ದೀವಿ ಅದನ್ನು ನೋಡಿಕೊಂಡು ನಾವು ಅದನ್ನು ಚಾಯ್ಸ್ ಮಾಡ್ಕೋಬೋದು. ಆ ರೀತಿ ವ್ಯವಸ್ಥೆ ಕೂಡ ಇರುತ್ತೆ. ಅಲ್ಲಿ ಒಬ್ಬರಿಗೆ 150 ಅಂತ ಅನ್ಸುತ್ತೆ. 150 ತಗೋತಾರೆ ಅಲ್ಲಿ.
ಎಲ್ಲ ಟಿಕೆಟ್ ತಗೊಳ್ಳೋದು ಒಳಗೆ ಕೊಡ್ತಾರೆ.
ಇವಾಗ ಲಾಂಜ್ನ ಹತ್ಕೊಂಡು ಬಂದ್ವಿ. ಇಲ್ಲಿ ಒಂದು ಎರಡು ಲೇಯರಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತ ವ್ಯವಸ್ಥೆ ಮಾಡಿರ್ತಾರೆ. ಬಟ್ ಏಜ್ ಆಗಿರೋರು ಅಥವಾ ಯಾರು ಮೊದಲು ಬರ್ತಾರೆ ಅಂಥವ್ರು ಅಲ್ಲಿ ಕೂತ್ಕೊಬಿಡ್ತಾರೆ. ಸೊ ನಮಗೆ ಸೀಟ್ ಸಿಗಲಿಲ್ಲ ಎಲ್ಲರಿಗೂ. ಸೊ ಹಾಗಾಗಿ ನಿಂತ್ಕೊಂಡೆ ನಾವು ಹೋದ್ವಿ, ಒಂದು 20 ಮಿನಿಟ್ಸ್ ಅಲ್ವಾ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು, ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಸುತ್ತನೂ ನೀರಿರುತ್ತೆ, ಬ್ರಿಡ್ಜ್ ಕೂಡ ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಅದು ಕಾಮಗಾರಿಯಲ್ಲೇ ಇದೆ, ಕೆಲಸ ನಡೀತಾ ಇದೆ. ಒಂದು ಇನ್ನೂ 2 ಇಯರ್ ಆಗ್ಬೋದು. ಇದಾಗ್ಬಿಟ್ರಂತೂ ಬೇಗನೆ ಹೋಗ್ಬಿಡ್ಬೋದು. ಒಂದು 5 ಮಿನಿಟ್ಸ್ಗೆ ನಾವು ಈ ಕಡೆಯಿಂದ ಆ ಕಡೆ ಪಾಸ್ ಆಗ್ಬಿಡ್ಬೋದು. ಬಟ್ ಅದಾಗೋ ತನಕ ಈ ಥರ ಇವಾಗ ಸದ್ಯಕ್ಕೆ ಎಲ್ಲರೂ ಹೋಗೋದು ಈ ರೂಟಲ್ಲಿ ಬಂದವರು ಈ ಲಾಂಜಲ್ಲೇ ಹೋಗ್ತಾರಂತೆ. ಸೊ ಹಾಗಾಗಿ ನಾವು ಕೂಡ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು, ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಸರಿ ಸುಮಾರು ಒಂದು 4:30 ಅಷ್ಟೊತ್ತಿಗೆ ನಾವು ಕರೆಕ್ಟಾಗಿ ಸಿಗಂದೂರಿಗೆ ರೀಚ್ ಆದ್ವಿ. ನೋಡಿ, ಇಲ್ಲಿ ಬಂದ ಕೂಡಲೇ ಇಲ್ಲಿ ಸ್ಲಿಪ್ಪರ್ನ ರಿಮೂವ್ ಮಾಡುವಂಥದ್ದು. ಹಾಗೆಯೇ ಇಲ್ಲಿ ರೈಟ್ ಸೈಡು ಇಲ್ಲಿ ಏನು ಶಾಪ್ಗಳಿದ್ದಾವೆ, ಏನಾದರೂ ಇಯರಿಂಗ್ಸ್ ಆಗಿರ್ಬೋದು ಅಥವಾ ಮಕ್ಕಳ ಆಟಿಕೆಗಳಾಗಿರ್ಬೋದು, ಈ ಥರ ಒಂದು ಐಟಮ್ಸ್ ಎಲ್ಲ ಸಿಗುತ್ತೆ. ಇವಾಗ ಇನ್ನೇನು ದೇವ್ರ ದರ್ಶನ ಮಾಡೋದಕ್ಕೆ ಹೋಗಬೇಕು. ಇಲ್ಲಿ ಹೊರಗಡೆ ಎಲ್ಲ ನೋಡ್ತಾ ಇದ್ರೆ ಅಷ್ಟೊಂದು ಕ್ರೌಡ್ ಇಲ್ಲ ಅಂತ ಅನಿಸುತ್ತೆ. ಸೊ ಆರಾಮವಾಗಿ ದರ್ಶನ ಮಾಡುವಂಥ ಅವಕಾಶ ಸಿಗುತ್ತೆ ಅಂತ ಅನ್ಕೊಂಡಿದ್ವಿ. ನೋಡೋಣ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಯಾವಾಗ ಬಂದ್ರೂ ಇಲ್ಲಿ ಜಾಸ್ತಿ ಕ್ರೌಡ್ ಇರುತ್ತೆ. ಬಟ್ ಇವಾಗ ಈವ್ನಿಂಗ್ ಆಗಿರೋದ್ರಿಂದ, ಆಮೇಲೆ 4 ಓ ಕ್ಲಾಕ್ಗೆ ಟೆಂಪಲ್ ಓಪನ್ ಆಗಿರೋದ್ರಿಂದ ಮತ್ತೆ ಸೊ ಅಷ್ಟೊಂದು ರಶ್ ಇಲ್ಲ, ಆರಾಮವಾಗಿ ದರ್ಶನ ಮಾಡ್ಬೋದು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪನೂ ರಶ್ ಇರಲಿಲ್ಲ. 10 ನಿಮಿಷಕ್ಕೆಲ್ಲ, 10 ನಿಮಿಷನೂ ಇಲ್ಲ, 5 ನಿಮಿಷಕ್ಕೆ ದರ್ಶನ ಎಲ್ಲ ಆಯಿತು. ಅಲ್ಲಿ ಯಾವುದೇ ಲೈನು ಒಂದು ಚೂರು ಕವರ್ ಆಗಿರಲಿಲ್ಲ, ಫುಲ್ ಖಾಲಿ ಖಾಲಿ ಇತ್ತು. ಸೊ ಆರಾಮವಾಗಿ ಹೋಗಿ ದರ್ಶನವನ್ನು ಮಾಡ್ಕೊಂಡ್ವಿ. ಒಂದ್ಸಲ ಅಲ್ಲ ಅಂತ ಹೇಳಿ ಎರಡೆರಡು ಸಲ ದರ್ಶನ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ತು. ಒಂದ್ಸಲ ಹಾಗೆ ಮೂವ್ ಮಾಡ್ತಾ ಇರ್ತಾರೆ, ಸೊ ಅದೇ ಥರ ಮಾಡಿಬಿಟ್ರು. ಸೊ ಹಾಗಾಗಿ ರಶ್ ಇರ್ಲಿಲ್ವಲ್ಲ ಅಂತ ಹೇಳಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಮತ್ತೆ ಒಂದ್ಸಲ ದರ್ಶನ ಮಾಡೋದಕ್ಕೆ ಅವಕಾಶ ಕೊಟ್ಟರು. ತುಂಬಾನೇ ಖುಷಿ ಆಯಿತು.
ಚಿನ್ನಿಲ್ ಬಾ, ಅಲ್ಲಿ ಹೋಗ್ಬೇಡ.
ಎರಡೆರಡು ಸಲ ದರ್ಶನ ಆಯಿತು. ಅಮ್ಮನವ್ರನ್ನ ನೋಡ್ತಿದ್ರಂತೂ ಕಣ್ತುಂಬಿ ಬಂತು, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿತ್ತು. ದರ್ಶನ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಒಳಗಡೆ ಎಲ್ಲ ಇತ್ತು ಕಾರ್ಗೆ ಹಾಕುವಂಥ ಗೊಂಬೆಗಳಾಗಿರ್ಬೋದು ಅಥವಾ ಮಕ್ಕಳಿಗೆ ಆಟ ಸಾಮಾನು, ಮತ್ತು ಮಕ್ಕಳಿಗೆ ದಾರಗಳಿರುತ್ತಲ್ಲ, ಏನು ಎಳೆಗಳು ಕಟ್ತೀವಿ ಕೈಗೆ ಮತ್ತು ಕಾಲಿಗೆ, ಆ ಥರದ್ದೆಲ್ಲ ಇತ್ತು. ಸೊ ಹಾಗೆ ನಾವು ಕಾರ್ಗೆ ಹಾಕೋದಕ್ಕೆ ಅಂತ ಹೇಳಿ ಒಂದು ದೇವರು ತಗೋಣ ಅಂತ ಹೇಳಿ ಗಣೇಶನ್ ತಗೋಣ ಅಂತ ಹಸ್ಬೆಂಡ್ ನೋಡ್ತಾ ಇದ್ದಾರೆ.
ಬ್ಲೂ ಕಲರ್ ಬಂದ್ಬಿಡಿ.
ನಮಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಸಹಾಯ ಮಾಡ್ಬೋದು. ಇಲ್ಲಿ ಒಂದು ದಿನಕ್ಕೆ ಅಥವಾ ಒಂದು 20 ಜನಕ್ಕೆ ಅನ್ನದಾಸೋಹ ಮಾಡುವಂಥ ಒಂದು ಟಿಕೆಟ್ ತಗೋಬೋದು. ಅದಕ್ಕೆ ಹಸ್ಬೆಂಡ್ ಟಿಕೆಟ್ ತಗೋತಾ ಇದ್ದಾರೆ. ನಾವು ಆ ಟಿಕೆಟ್ ತಗೊಂಡ್ರೆ ನಮ್ಮ ಹೆಸರಲ್ಲಿ ಅರ್ಚನೆಯನ್ನು ಮಾಡಿ ಪ್ರಸಾದವನ್ನು ಅವರು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತಾರಂತೆ. ಸೊ ನಮ್ಮದು ಒಂದಿರಲಿ, ಒಂದು ಸಣ್ಣ ಕಾಣಿಕೆ ಅಂತ ಹೇಳಿ ನಾವು ಒಂದು ಟಿಕೆಟ್ನ ತಗೊಂಡ್ವಿ. ಅದಕ್ಕೆ ಇಂತಿಷ್ಟು ಅಂತ ಇರುತ್ತೆ ಟಿಕೆಟ್ಗೆ, ಅದನ್ನು ಕೊಟ್ಟು ತಗೊಂಡ್ವಿ. ಅವ್ರು ಬರೋವರೆಗೆ ನಾವು ಮಾತಾಡ್ತಾ ವೆಯ್ಟ್ ಮಾಡ್ತಾ ಇದ್ವಿ. ಅವ್ರು ಬಂದ ಕೂಡಲೇ ಇನ್ನೇನು ಹೊರಡಬೇಕು. ದರ್ಶನ ಎಲ್ಲ ಆದಮೇಲೆ ಅಲ್ಲೇ ಪಕ್ಕದಲ್ಲಿ ಸ್ನ್ಯಾಕ್ಸ್ ಎಲ್ಲ ಇತ್ತು, ತಿನ್ಕೊಂಡು ಇವಾಗ ಮತ್ತೆ ಲಾಂಜ್ಗೆ ಬಂದಿದ್ದೀವಿ. ಮತ್ತೆ ನಾವು ಯಾವ ಪ್ರೊಸೀಜರಲ್ಲಿ ಬಂದ್ವಿ ಅದೇ ಥರ ನಾವು ವಾಪಸ್ ಮತ್ತೆ ಹೋಗಬೇಕು. ಇವಾಗ ಟೈಮ್ ಬಂದು 6:15 ಆಗಿದೆ. ಮತ್ತೆ ಸನ್ಸೆಟ್ನ ನೋಡುವಂಥ ಒಂದು ಟೈಮು. ನನಗಂತೂ ಸನ್ಸೆಟ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಇರಲಿ ಅಂತ ಹೇಳಿ ಈ ಒಂದು ಕ್ಲಿಪ್ನ ಕೂಡ ಆ್ಯಡ್ ಮಾಡಿದೆ ಮತ್ತೆ. ಇವಾಗ ವಾಪಸ್ ಬರ್ತಾ ಇದ್ದೀವಿ. ಏನಿಲ್ಲ ಅಂತಂದ್ರೂ ಬೆಂಗಳೂರಿಗೆ ರಿಟರ್ನ್ ಹೋಗೋದಕ್ಕೆ ಒಂದು 10 to 12 hour journey. So on the ವೇನೇ ಎಲ್ಲಾದರೂ ಊಟ ಮಾಡಿಕೊಂಡು ಜರ್ನಿನ ಕಂಟಿನ್ಯೂ ಮಾಡಬೇಕು. ರೀಚ್ ಆಗೋದಕ್ಕೆ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ರಿಟರ್ನ್ ವಾಪಸ್ ಹೋಗ್ತಾ ಇದ್ದೀವಿ. ಮದುವೆ ಅಂತ ಹೇಳಿ ಮೇಯ್ನು ಬಂದಿದ್ದು. ಇವಾಗ 3-4 ಡೇಸ್ ಟ್ರಿಪ್ಪು ಕಂಪ್ಲೀಟ್ ಆಯಿತು. ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಎಲ್ಲರೂ ಒಟ್ಟಿಗೆ ಇದ್ದಿದ್ದು ತುಂಬಾ ಖುಷಿ ಆಯಿತು. ಒಟ್ಟಿಗೆ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ದು. ಇವಾಗ ಬೆಂಗಳೂರಿಗೆ ರೀಚ್ ಆದ್ವಿ. ಮಾರ್ನಿಂಗ್ 4:30 ಆಗಿತ್ತು ನಾವು ರೀಚ್ ಆಗೋದಕ್ಕೆ. ತುಂಬಾ ಚೆನ್ನಾಗಿತ್ತು. ಬೇಜಾರಾಗ್ತಾ ಇದೆ ಆ ಟ್ರಿಪ್ ಮುಗೀತಲ್ಲ ಅಂತ ಹೇಳಿ, ಅಷ್ಟೇ ಟಯರ್ಡ್ ಕೂಡ ಆಗಿದೆ. ನಾನು ಹಾಕಿರುವಂತಹ ಓವರ್ ಆಲ್ ಟ್ರಿಪ್ ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋಗಳೆಲ್ಲ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.